ಎಂ ಎಲ್ ಸಿಗಳು, ಎಂ ಎಲ್ ಎಗಳು, leader of the opposition Ashoka, C T Ravi ಇವರೆಲ್ಲ ಹೋಗಿದ್ದಾರೆ ಸ್ನೇಹಿತರೆ. ಅಲ್ಲಿಗೆ ಹೋಗ್ಬಿಟ್ಟು ಶ್ರೀ ಸಿ ಟಿ ರವಿ you ಒಬ್ಬ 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 ಶಾಸಕ ಯೂಸ್ ಮಾಡೋ ಲ್ಯಾಂಗ್ವೇಜ್ ಅದು, ಆ ಥರ ಭಾಷೆ ಒಬ್ಬ ಶಾಸಕರು ಯೂಸ್ ಮಾಡ್ಬೋದಾ? ಸಿ ಟಿ ರವಿ ಅವರೇ, ನೀವು ಅವ್ರನ್ನ ಕೊಲ್ತೀನಿ, ಅವ್ರ ಕಾಲ್ ಕೊಡ್ತೀನಿ, ಇವ್ರ ಕಾಲ್ ಕೊಲ್ತೀನಿ ಅಂತ ಹೇಳ್ಬಿಟ್ಟು ಅವ್ರ ಕತ್ತರಿಸ್ತೀನಿ ಅನ್ನೋದು ನಿನಗೂ ಮತ್ತೆ ಆ ಕಡೆ ಇರುವ ಮುಸಲ್ಮಾನರು ಯಾರು ಕಲ್ ತೂರಾಟ ಮಾಡಿದ್ರು ಅವ್ರಿಗೂ ನಿಮ್ಗೂ ಏನ್ರಿ ಡಿಫ್ರೆನ್ಸ್? ನೀವೊಬ್ಬ ಶಾಸಕ ಕಣ್ರಿ, ನೀವೊಬ್ಬ ಮಂತ್ರಿ ಆದವನು, ನೀನೊಬ್ಬ ಬಿಜೆಪಿ ಒಂದು ದೊಡ್ಡ ಪಕ್ಷದ ನ್ಯಾಷನಲ್ ಜನರಲ್ ಸೆಕ್ರೆಟರಿ, ಒಂದು ಸ್ಟೇಟ್ ಇನ್ಚಾರ್ಜ್, ಅರ್ಥ ಮಾಡ್ಕೊಳ್ಳಿ. ಈ ಭಾಷೆ ಇದೇನಾ ನಿಮ್ಗೆ ಆರ್ ಎಸ್ ಎಸ್ ಸಂಸ್ಕೃತಿ ಹೇಳ್ಕೊಟ್ಟಿರೋದು? ಈ ದೇಶದ ಸಂಸ್ಕೃತಿ ಅಂದ್ರೆ ಇದೇನಾ? ಭವ್ಯ ಭಾರತದ ಸಂಸ್ಕೃತಿ ಅಂದ್ರೆ ಈ ದರಿದ್ರ ಮಾತುಗಳು ಮಾತಾಡ್ತಾರಲ್ವ ಅದೇನಾ? ಇದೇನಾ ನೀವು ನಿಮ್ ಸಂಘಕ್ಕೆ ಅಲ್ಲಿರೋ ನಮ್ಮ ಮಂಡ್ಯದ ಮುಗ್ಧ ಜನಕ್ಕೆ ಹೇಳ್ಕೊಡೋದು ಇದೇನಾ? ಒಬ್ಬ ಸಿ ಟಿ ರವಿ ಬಂದ, ನಮ್ಮ ಒಕ್ಕಲಿಗ ಲೀಡರ್ ಸಿ ಟಿ ರವಿ ಬಂದ ಅಂದ್ರೆ ಅಲ್ಲಿರೋ ಒಕ್ಕಲಿಗರು ಎಲ್ಲರೂ ನಿಮ್ಮನ್ನ ನೋಡ್ತಾರೆ, ಏನು ಮಾತಾಡ್ತಾರೆ ನಮ್ಮ ನಾಯಕರು ಅಂತ. ನಿಮ್ಮ ಬಾಯಿಂದ ಅಂತ ಹೊಲಸು ಭಾಷೆ ಬಂತಲ್ವಾ? ನಾಚಿಕೆ, ಮಾನ, ಮರ್ಯಾದೆ ಏನೇನ ಇದೆಯಾ ಸಿ ಟಿ ರವಿ? ನಾಳೆ ಬೆಳಿಗ್ಗೆ ನಿಮ್ಮ ಫಾಲೋವರ್ಸ್ ನಿಮ್ಮಿಂದ ಇದೆ ಅಲ್ವಾ? ಅವ್ರೆ, ನೀವು ವಿಪಕ್ಷ ನಾಯಕರು, ಅಟ್ಲೀಸ್ಟ್ ನೀವನ್ನ ಪಕ್ಕ ಇದ್ರಿ, ಅವ್ರಿಗೆ ಸ್ವಲ್ಪ ಬುದ್ಧಿ ಹೇಳೋದು ಬೇಡವಾ? ಈ ತರ ಭಾಷೆ ಯೂಸ್ ಮಾಡಬಾರ್ದು. Every law maker has a responsibility on him. ಜನರು ನಿಮ್ ಕಡೆ ನೋಡ್ತಾ ಇರ್ತಾರ್ರಿ ಎಂತ ಭಾಷೆ ಯೂಸ್ ಮಾಡ್ತಾ ಇದ್ದೀರಾ ಅಂತ. ಅದ್ರ ಜೊತೆಗೆ ಈ ಜೆ ಡಿ ಎಸ್ ಅವರು, ತಮ್ಮಣ್ಣ ಅವರೇ, ನೀವು ಆ ಪ್ರದೇ ಆ ಪ್ರದೇಶದ ಮದ್ದೂರು ಪ್ರದೇಶದ ಒಂದ್ ಸತಿನೋ ಎರಡು ಸತಿನೋ ನೀವು ಎಂ ಎಲ್ ಎ ಆದವರು, ದೊಡ್ಡ ದೊಡ್ಡ ಹುದ್ದೆಗಳು ನೀವು ಇದ್ದವರು, ಒಂದು ಇವರ ಬ್ಯೂರೋಕ್ರಾಟ್ ಅಲ್ವಾ? ನಿಮ್ಮನ್ನ ಜೆ ಡಿ ಎಸ್ ಅವ್ರನ್ನ ಎಲ್ರಿ ನಿಲ್ಸವ್ರೆ? ನಿಮ್ಮ ಪ್ರದೇಶ ಕಣ್ರಿ ಮಂಡ್ಯ ಮತ್ತೆ ಮದ್ದೂರು ಬಂದ್ಬಿಟ್ಟು ನಿಮ್ಮ ನಿಮ್ ಗರ್ರದು, ನಿಮ್ಮ ಮನೆ ಅದು. ಅಲ್ಲಿ ನೀವು ಹಿಂದ್ಗಡೆ ಇದ್ರೆ ಮುಂದ್ಗಡೆ ಎಲ್ಲ ಕೋಮುವಾದಿಗಳನ್ನ ಬಿಟ್ಟಿದ್ದೀರಾ. ಜೆ ಡಿ ಎಸ್ ಅಂದ್ರೆ ಏನ್ರಿ? ಜನತಾದಳ ಜಾತ್ಯತೀತ, ಸೆಕ್ಯುಲರ್. ಇದೇನಾ ಸೆಕ್ಯುಲರ್ ಅಂದ್ರೆ? ಒಬ್ಬ ದರಿದ್ರದವನು ಅಲ್ಲಿ ಬಂದ್ಬಿಟ್ಟು ನಿಮ್ದೇ ಮನೆಗೆ ಬಂದ್ಬಿಟ್ಟು ಕೆಟ್ಟ ಕೆಟ್ಟ ಭಾಷೆ ಯೂಸ್ ಮಾಡ್ತಾ ಇದ್ರೆ ನಿಮ್ಗೆ ನಾಚಿಕೆ ಮಾನ ಮರ್ಯಾದೆ ಇಲ್ಲ? ನೀವ್ ಈ ತರನೇ ಇದ್ರೆ ನಾಳೆ ಬೆಳಿಗ್ಗೆ ನಿಮ್ದು ನಿಮ್ ನಿಮ್ಮ ಪಕ್ಷವನ್ನು ತಿಂದಾಕುತ್ತೆ. ಅರ್ಥ ಮಾಡ್ಕೊಳ್ಳಿ. ನಿಮ್ದು ಮನೆ ಕಣ್ರಿ, ನಿಮ್ಮ ಹಿಂದೆ ಇರ್ಬೇಕು ಬಿಜೆಪಿಗರು. ಬಿಜೆಪಿ ಮುಂದೆ ಬಿಟ್ಬಿಟ್ಟು ನೀವು ಹಿಂದೆ ಇರೋದಲ್ಲ. ಅವತ್ತೇನ್ ನಡೀತು ಮದ್ದೂರಲ್ಲಿ?